ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಆಗಾಗ್ಗೆ ವಿವಾದ ಎಬ್ಬಿಸಿ ಸುದ್ದಿ ಮಾಡುವ ಕೆಜಿಎಫ್ ಬಾಬುಗೆ ಬೆಳ್ಳಂಬೆಳಗ್ಗೆ ಆರ್ಟಿಒ ಅಧಿಕಾರಿಗಳು ಶಾಕ್ ನೀಡಿದ್ದಾರೆ. ಐಷಾರಾಮಿ ಕಾರುಗಳ ಟ್ಯಾಕ್ಸ್ ಬಾಕಿ ಹಿನ್ನೆಲೆಯಲ್ಲಿ ಜೈಮಹಲ್ ಬಳಿ ಇರುವ ಕೆಜಿಎಫ್ ಬಾಬು ನಿವಾಸದ ಮೇಲೆ ದಾಳಿ ನಡೆಸಲಾಯಿತು. ಐಷಾರಾಮಿ ಕಾರುಗಳನ್ನು ಸೀಸ್ ಮಾಡೋಕೆ ಬಂದ ಆರ್ಟಿಒ ಅಧಿಕಾರಿಗಳು ಎಲ್ಲ ಕಾರುಗಳ ದಾಖಲೆ ಪರಿಶೀಲನೆ ಮಾಡಿದರು. ಆರ್ಟಿಒ ಜಂಟಿ ಆಯುಕ್ತರಾದ ಶೋಭಾ ನೇತೃತ್ವದ ತಂಡದಿಂದ ದಾಳಿ ನಡೆದಿದ್ದು, ಬೇರೆ ರಾಜ್ಯಗಳ ರಿಜಿಸ್ಟ್ರೇಷನ್ ಇರುವ ಐಷಾರಾಮಿ ಕಾರುಗಳ ಟ್ಯಾಕ್ಸ್ ಕಟ್ಟಿರುವ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ. ಕಾರುಗಳನ್ನು ಸೀಸ್ ಮಾಡಬೇಡಿ ಅಂತ ಕೆಜಿಎಫ್ ಬಾಬು ಮನವಿ ಮಾಡಿದ್ದು, ಬಾಕಿ ಉಳಿಸಿಕೊಂಡಿರುವ ಟ್ಯಾಕ್ಸ್ ಕಟ್ಟುತ್ತೇನೆ, ಇದಕ್ಕಾಗಿ ಕಾಲಾವಕಾಶ ಕೊಡಿ ಎಂದು ಕೆಜಿಎಫ್ ಬಾಬು ಮನವಿ ಮಾಡಿದರು. ಆರ್ಟಿಒ ಅಧಿಕಾರಿಗಳ ಜೊತೆ ಕೆಜಿಎಫ್ ಬಾಬು ವಾಗ್ವಾದ ನಡೆಸಿದ ದೃಶ್ಯ ಕಂಡುಬಂತು. ಆರ್ಟಿಒ ಅಧಿಕಾರಿಗಳ ದಾಳಿ ಹಿನ್ನೆಲೆಯಲ್ಲಿ ಮನೆಯ ಗೇಟ್ ಓಪನ್ ಮಾಡದೆ ಅವರ ಕಾರ್ಯನಿರ್ವಹಣೆಗೆ ಅಡ್ಡಿ ಮಾಡಿದರು. ಹೈಗ್ರೌಂಡ್ಸ್ ಹೊಯ್ಸಳ ಪೊಲೀಸರನ್ನು ಕರೆಯಿಸಿದ ಅಧಿಕಾರಿಗಳು ಪೊಲೀಸರಿಂದ ಗೇಟ್ ಓಪನ್ ಮಾಡುವಂತೆ ಸೆಕ್ಯೂರಿಟಿಗೆ ಸೂಚನೆ ನೀಡಿದರು. ಮನೆಯ ಪಾರ್ಕಿಂಗ್ನಲ್ಲಿರುವ 4 ಐಷಾರಾಮಿ ಕಾರುಗಳನ್ನು ನಿಲ್ಲಿಸಲಾಗಿದ್ದು, ಒಂದೊಂದು ಕಾರಿನ ದಾಖಲೆಗಳನ್ನು ಪರಿಶೀಲನೆ ಮಾಡುತ್ತಿರುವ ಅಧಿಕಾರಿಗಳು ಕಾರಿನ ಬಗ್ಗೆ ಮಾಹಿತಿ ಕೇಳಿದರು.
ಎಲ್ಲ ನಮಸ್ಕಾರ.
ಹ್ಞೂ.
ಇದೇನು ದೊಡ್ಡ ಇಶ್ಯೂ ಅಲ್ಲ. ಈಗ ಆ ಟ್ಯಾಕ್ಸು ನಮ್ಮದು ಏನೋ ಮಿಸ್ಟೇಕ್ ಆಗಿದೆ.
ಕ್ಯಾಮ್ರಾ ನೋಡಿ ಸರ್.
ಈ ಗಾಡಿ ನಂದು ಕೋಸೆ ಕಾಣಿಸು ಜೋಗೇಶ್ವರಿ ವೆಸ್ಟ್ ಪಟೇಲ್ ಸ್ಟ್ರೀಟ್ ಅಂತ ಹೇಳ್ಬಿಟ್ಟು ಅಲ್ಲಿ ನಮ್ಮ ಆಫೀಸ್ ಬಾಂಬೆ. ಆ ಹೆಸರಲ್ಲಿ ಡಾಕ್ಯುಮೆಂಟ್
ಇರಲಿ, ಮಾತಾಡಿ ಮಾತಾಡಿ ಸರ್. ಹಂಗೆ.
ಅಲ್ಲಿ ಈ ಗಾಡಿ ಅಲ್ಲೂ ಓಡಾಡೋದು, ಎಲ್ಲಿ ಬಾಂಬೆನಲ್ಲಿನೂ ಓಡಿಸ್ತೀವಿ, ಇಲ್ಲಿ ಬೆಂಗಳೂರಲ್ಲಿನೂ ಓಡಿಸ್ತೀವಿ. ಏನೋ ಇವಾಗ ಟ್ರಾನ್ಸ್ಪೋರ್ಟ್ ಕಮಿಷ್ನರ್ಗೆ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟು ಇಲ್ಲಿ ಕಳಿಸಿದ್ದಾರೆ. ಇಲ್ಲಿ 1 ಇಯರ್ಗೆ ಮೇಲೆ ಗಾಡಿ ಕರ್ನಾಟಕದಲ್ಲಿ ಇರಬಾರ್ದಂತೆ ಕಾನೂನಲ್ಲಿ. 1 ಇಯರ್ವರೆಗೂ ಕರ್ನಾಟಕದಲ್ಲಿದ್ದರೆ ಕರ್ನಾಟಕ ಟ್ಯಾಕ್ಸ್ ಕಟ್ಟಬೇಕು.
ಮೊಬೈಲ್ ಹಿಂದೆ ಆಗುತ್ತೆ ನೋಡು.
ನಮ್ಮ ಗಾಡಿ ಏನಿದೆ ಇಲ್ಲೂ ಓಡಾಡುತ್ತೆ, ಬಾಂಬೆನಲ್ಲಿನೂ ಓಡಾಡುತ್ತೆ. ಅದಕ್ಕೆ ಇವಾಗ ಮೇಡಮ್ಮು ಕಮಿಷ್ನರ್, ಟ್ರಾನ್ಸ್ಪೋರ್ಟ್ ಕಮಿಷನರ್ madam ಈಗ ಹೇಳಿದ್ದಾರೆ, ನಮಗೆ ಆ ಟ್ಯಾಕ್ಸ್ ಡಿಮ್ಯಾಂಡ್ ಕೊಡ್ತೀನಿ, ಟ್ಯಾಕ್ಸ್ ಕಟ್ಟಿ ಅಂತ ಹೇಳಿದ್ದಾರೆ. ಇವಾಗ ಆ ಇನ್ವೆಸ್ಟ್ ನೋಡಿಬಿಟ್ಟು ಅವರು ಟ್ಯಾಕ್ಸ್ ಡಿಮ್ಯಾಂಡ್ ಕೊಟ್ಟರೆ ನಾನು ಇವತ್ತೇ ಈ ಟ್ಯಾಕ್ಸ್ ಕಟ್ತೀನಿ.